Hi friends, welcome back to my new vlog. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರೂ ಅಂತ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ವ್ಲಾಗ್ ಶುರು ಮಾಡುವ ಗಂಟೆ ಬಂದು ಇವಾಗ ಎರಡು ಮುಕ್ಕಾಲ ಇತ್ತು. ಜಸ್ಟ್ ಟೀ ಕುಡ್ಕೊಂಡು ಬಂದೆ. ಹಾಗೆ ವ್ಲಾಗ್ ಶುರು ಮಾಡುವ ಅಂತ ಸ್ವಲ್ಪ ಈ ಕಡೆ ಬಂದೆ. ಹಾಗೆ ನಿನ್ನೆ ವ್ಲಾಗ್ನ ಏನು ಮಾಡಿರಲಿಲ್ಲ, ಸ್ವಲ್ಪ ಸಣ್ಣ ಕ್ಲಿಪ್ಪಿಂಗೆಲ್ಲ ತಗೊಂಡಿದ್ದೆ. ಪಕ್ಕದ ಮನೆಯವರದ್ದು ಸರ್ಪ ಸಂಸ್ಕಾರ ಇದ್ದಿತ್ತು ಇಲ್ಲಿ ಒಂದು ಹಾಡಿಯೊಳಗೆ. ಹಾಡಿ ಅಂದರೆ ಒಂದು ಏನಂತಾರೆ, ಕಾಡ ಕಾಡ ಅಂದರೆ ಫುಲ್ ದೊಡ್ಡ ಕಾಡಲ್ಲ, ನಾವು ಹಾಡಿ ಅಂತ ಹೇಳ್ತೀವಿ. ಅಲ್ಲಿ ಇದ್ದಿತ್ತು, ಹೋಗಿತ್ತು ನಾವು ಮಾಯಿ ಮತ್ತು ಶೌರ್ಯನ ಕರ್ಕೊಂಡು ಹೋಗಿದ್ದೆ ನಾನು. ಅದರದ್ದು ಕ್ಲಿಪ್ಪಿಂಗ್ ಇದೆ, ಅದನ್ನು ಇವಾಗ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ.
ಭ್ಯೋ ನಮಃ. ಮಂಗಳನೀರಾಜನಂ ದರ್ಶಯಾಮಿ, ರಕ್ಷಾಂ ಧಾರಯಾಮಿ, ಮಂತ್ರಪುಷ್ಪಂ ಸಮರ್ಪಯಾಮಿ, ಪ್ರದಕ್ಷಿಣ ನಮಸ್ಕಾರಂ ಸಮರ್ ಓಂ ಮತೋ ದೇವಾ ವೈರವೋ ಯತೋ ವಿಶ್ವರ್ವಸುರ್ವಿಚಕ್ರಮೇ ಪೃಥಿವ್ಯಾ ಸಪ್ತತಾಮಭಿः ಸ್ಮೃತಂ ವಿಷ್ಣುರ್ವಿಚಕ್ರಮೇ ತ್ರಿಯೋಧಾನದರೆ ಪದಂ ಸಮೋ ವರುಣಮಸ್ಯತಾಂ ಪುರೇ.
ತಿನ್ ತಿನ್
ಬ್ರಹ್ಮಾರ್ಪಣಂ ಭವತು, ಕೃಷ್ಣಾರ್ಪಣಮಸ್ತು, ಶಿವಾರ್ಪಣಮಸ್ತು. ವಿಷ್ಣೋರ್ ವಿಷ್ಣೋರ್ ವಿಷ್ಣುಃ ವಿಷ್ಣವೇ ನಮಃ.
ಎಲ್ಲಿ ಹೋಯ್ತು?
ಅವು ಇನ್ನು ನಾವು ಇದು ಕೈದಾಗ ಹೊಯ್ದ್ರ ಎಲ್ಲ ಇಲ್ಲಿ ಬಂದು ಬಿಡ್ತೇವೆ.
ಕೆಳಗೆ ಬಾ ಕೆಳಗೆ.
ಸಹಸ್ರವಕ್ತ್ರಂ ಸಹಸ್ರಜಿಹ್ವಂ ಸುಸಂಗನೇತ್ರಂ ಕಪಿಲಾಂ ಸುಧಾಂತರಜ ಕುಶಾಯುಧಂ ಪ್ರೋಜ್ವಲಮಿಶ್ರಬಾಹುಂ ನಾಗರಾಜಂ ಸ್ವರಸೋಗ್ರೇ ಸ್ವರ್ಧಿನಃ.
ಬಾ ಹಲೋ, ಇಲ್ಲೇ ಬಾ ಕೆಳಗೆ, ಕೆಳ ಬಾ. ನೀ ಎಲ್ಲಿದ್ದೆ? ಗಾಡಿ ಹೋದವನೇ ಅಂದಾರೆ.
ಓಂ ನಮಃ ಪಾಮರುದ್ರಸಿಂಹಸಾಗರಾಯ ನಾಗಾಧಿಪತಯೇ ಅನಂತಾಯ ಸ್ವಾಹ.
ಇಲ್ಲೇ ಅಲ್ಲೇ ಕೆಳಗೊಂದು ಇಲ್ಲೇ ಶಬ್ದ ಕೇಳ್ತಲ್ಲ.
ಓಂ ನಮಃ ಪಾಮರುದ್ರಸಿಂಹಸಾಗರಾಯ ನಾಗಾಧಿಪತಯೇ ಅನಂತಾಯ ಸ್ವಾಹ.
ಇಲ್ಲೇ ಮನೆಯಲ್ಲೇ ಕೆಳಗೆ.
ನಾಗೇಂದ್ರಾಯ ನಮಃ. ಕಲಶಾಭಿಷೇಕ ಸ್ನಾನಂ ಸಮರ್ಪಯಾಮಿ. ಸ್ನಾನಾಂಗಾಚಮನಂ ಆಚಮನಂ ಸಮರ್ಪಯಾಮಿ. ಇವಂ ವಸ್ತ್ರಾಣಿ ಬಿಭಸಾವಸಾದೆ ದಿವೋರಚ್ಛಿದ್ರಮन्तವೋಹ ಸರ್ಗಾಃ ಅವಾಚರ ಸಮೃತಾನೇಶ್ವ ರಥೇನ ಮಿತ್ರಾವರುಣಾ ಸಜೇಷೆ ವಸ್ತ್ರಂ ಸಮರ್ಪಯಾಮಿ.
ಮುಂದೆ ಬಿಡುವ.
ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತೇರ್ಯತ್ಸಹಜಂ ಪುರಸ್ತಾತ್ ಆಯುಷ್ಯಮುಗ್ರಂ ಪ್ರತಿಮಂಚ ಶುಭ್ರಂ ಯಜ್ಞೋಪವೀತಂ ಮಲ.
ಶೌರ್ಯ.
ನಮ್ಮ ಕುಟುಂಬ ವಿಪ್ರೋತ್ತಮ.
ಎಲ್ಲರೂ ನೋಡಿದ್ರಿ ಅಂದ್ಕೊಳ್ತೀನಿ. ಅದಕ್ಕೋಸ್ಕರ ನಿನ್ನೆ ಮತ್ತೆ ಬೇರೆ ಏನು ವ್ಲಾಗ್ನ ಸ್ಟಾರ್ಟ್ ಮಾಡ್ಲಿಕ್ಕಾಗಲಿಲ್ಲ. ಶೌರ್ಯ ನೋಡಿ ಹುಡುಗಿ ಆಗಿದ್ದಾನೆ. ಶೌರ್ಯ ಇಲ್ಲಿ ಕಾಣ, ಇಲ್ಲಿ ಕಾಣ, ಶೌರ್ಯ ಇಲ್ಲಿ ಕಾಣ. ಎಲ್ಲಿಗೆ ಹೋತೆ ಶೌರ್ಯ, ಎಲ್ಲಿಗೆ ಹೋತೆ?
ಬಾ.
ಕಾಯಿ ಬೀಳತ್ ತಲೆ ಮೇನೆ.
ನೀಲಿ ಯಾರು?
ನೀಲಿ ಎಲ್ಲ ಹಿಂದೆ ಕರ್ಟನ್. ನಮ್ಮ ಮಾಯಿದ್ ನೋಡಿ ತಲೆ ಕೂದಲೆಲ್ಲ ಹಣ್ಣಾಯ್ತು, ಆದ್ರೆ ಒಂದು ಹಲ್ಲು ಸಹ ಹೋಗಿಲ್ಲ.
ನೀ ಯಾರಿಗೆಲ್ಲ ಹೇಳದ್ದು?
ಯಾರ ಕೈಯಲ್ಲಿ ಅವ್ರು ಕಾಣ್ತಾರೆ. ಗಂಟೆ ಬಂದು ಮೂರು ಕಾಲ ಆಯಿತು. ಇಲ್ಲೇ ಪಕ್ಕದ ಮನೆ ಜ್ಯೋತಿಕನ ಮನೆಗೆ ಹೋಗಿ ಬರುವ ಅಂತ. ಇಲ್ಲಿ ಹಾಡಿ ಒಳಗುಂಟು ಅವ್ರ ಮನೆ. ಹೀಗೆ ಸುಮ್ಮನೆ ಬೇಜಾರಾಗ್ತದಲ್ಲ, ಅದಕ್ಕೋಸ್ಕರ ಮಾಯಿ ದನ ತಗೊಂಡು ಮುಂಚೆ ಮುಂದೆನೇ ಹೋದ್ರು. ಶೌರ್ಯ ಹೋಗ್ಲಿಕ್ಕೆ ರೆಡಿಯಾಗಿದೆ ನೋಡಿ. ಅವನು ತಿರುಗಾಟ ಅಂದ್ರೆ ಸಹ ಬೇಗ ರೆಡಿ ಆಗ್ತಾನೆ. ಇನ್ನು ಅಲ್ಲಿ ಹಾಡಿ ಮಧ್ಯ ಗರ್ಚಿನಕಾಯಿ ಎಲ್ಲ ಸಿಗ್ತದೆ, ನಾನು ನಿಮ್ಗೆ ತೋರಿಸ್ತೀನಿ. ಇನ್ನು ಬನ್ನಿ ಹೋಗುವ. ಇಲ್ಲಿ ಸ್ವಲ್ಪ ಒಳಗೆ ಹೋಗ್ಬೇಕಲ್ಲ, ಮಧ್ಯೆ ಬರ್ತದೆ ಅವ್ರ ಮನೆ. ಮತ್ತು ಇದು ನ ಈ ಥರ ಬೈಲು ನಮ್ಮ ಮನೇಲಿ ಎದುರಿಗುಂಟು ನೋಡಿ, ಅದೇ ರೀತಿ ಬೈಲು. ಇಲ್ಲಿ ಏನೋ ತರಕಾರಿ ಹಾಕಿದ್ದಾರೆ, ಬಸ್ಲಿ ಇರಬೇಕು, ಮಾಯಿ ಹಾಕಿರುವುದು. ಹಾಂ ಬಸ್ಲಿ ಇಲ್ಲಿ ನೋಡಿ. ಇಲ್ಲಿ ಗೆದ್ದೆ ಎಲ್ಲ ನೋಡಿ, ನೀರೆಲ್ಲ ಸಾಕಾಗದೆ ನೋಡಿ, ಒಡೆದು ಒಡೆದು ಹೋಯ್ತು. ಅಲ್ಲಿ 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 ಒಡೆದು ಒಡೆದು ಹೋಯ್ತು. ಇದು ಮಾಯಿ ಮನೆ. ಶೌರ್ಯ ಆಯ್ತಾ? ಮಾಯಾ ಮಾಯಾ
ಮುಂದೆ ಹೋಗ್ದಾ? ಮುಂದೆ ಹೋಗ, ಮುಂದೆ ಬಂದಲ್ಲ. ಬಾ ಬಾ, ಅಲ್ಲೇ ಬಾ, ಅಲ್ಲೇ ಬಾ, ಹೀಗೆ ಬಾ, ಹೀಗೆ ಬಾ, ಹೀಗೆ ಬೀಳ್ಬೇಡ, ಬರಲ್ಲ ಬಾ.
ನೋಡಿ ಗರ್ಚಿನಕಾಯಿ ಅಂದರೆ ಇದೆಲ್ಲ ಗರ್ಚಿನಕಾಯಿ, ಇದೆಲ್ಲ ಉಪ್ಪಿನಕಾಯಿ ಮಾಡ್ತಾರೆ. ಇಲ್ಲೆಲ್ಲ ಇರೋದು ಅದೇ. ಹೋದ ವರ್ಷ ಆದರೆ ಅದಕ್ಕೆಲ್ಲ ಎರಡು ಮೂರು ವರ್ಷದ ಹಿಂದೆ ನಾನು ಮಾ ಇದನ್ನೆಲ್ಲ ತಗೊಂಡು ಹೋಗಿತ್ತು. ಹುಣಸೆ ಹಣ್ಣಿನ ಬದಲು ಇದು ಹಾಕ್ತಾರಂತೆ, ಹೇಳೋದು ಗೊತ್ತಿಲ್ಲ ನನಗೆ. ಈ ಹಾಡಿ ಒಳಗೆ ಹೋಗ್ಬೇಕು. ಶೌರ್ಯ ನಾನು ಎತ್ಕೊಂಬ ಬಾ. ಇದೇ ನೋಡಿ ಜ್ಯೋತಿ ಅಕ್ಕನ ಮನೆ. ಅಲ್ಲಿ ಗೊತ್ತಾ, ಇದ್ರಾಗೆ ಇದ್ರಾಗೆ
ಅದಕ್ಕೆ ನಿನ್ನೆ ಬಂದು ಗೊತ್ತಿತ್ತು ಕಾಣ್ ಮರ್ಕಿ ಗಿರ್ಕಿ ಬೂಟ್ಸ್ ಹಾಕ.
ಬಂದು ಜ್ಯೋತಿ ಅಕ್ಕನ ಮನೆ ನೋಡಿ ಈ ರೀತಿ ಉಂಟು. ನನಗೆ ಈಗ ಅಡುಗೆ ಮನೆಗೆಲ್ಲ ಈ ರೀತಿ ಮಾಡ್ತಾರೆ ನೋಡಿ, ಅದು ತುಂಬ ಚೆನ್ನಾಗಿ ಅನಿಸೋದು. ಮತ್ತು ಇಲ್ಲಿ ಹಾಲಿಗೆಲ್ಲ ಹೀಗೆ ಉಂಟು ನೋಡಿ. ಮತ್ತು ಇಲ್ಲೊಂದೆರಡು ಥರದ್ದು ಹೂವು ಉಂಟು, ಒಂದೇ ಥರ ಕಲರ್ ಚೇಂಜ್. ಇದು ಒಂಥರ ಗಂಧದ ಕಲರ್ ನೋಡಿ ಇದು, ಮತ್ತು ಅದ್ರಾಗೆ ಇದು ಇದು ನಮ್ಮಲ್ಲಿ ಉಂಟು, ಇದಿಲ್ಲ. ಹಾಡಿ ಮಧ್ಯೆ ಒಂದು ಮನೆ. ಹಾಗೆ ಜ್ಯೋತಿ ಅಕ್ಕನ ಮನೆಗೆ ಹಲಸಿನ ಹಣ್ಣು ತಗೊಂಡು ಬಂತು. ಕಾಯಿ ಅಷ್ಟೇ, ಅಂದರೆ ಇಪ್ಪತ್ತ್ಮೂರಕ್ಕೆ ಇವ್ರ ಮನೆ ಜಕ್ಣಿ ಆಗಿರೋ ಕಾರಣ ಇವ್ರ ಕಡೆಯಲ್ಲೆಲ್ಲ ಏನಂದರೆ ಕೋಳಿ ಸಾರಿಗೆ ಹಲಸಿನ ಹಣ್ಣಿನ ಕಡುಬು ಮಾಡಿ ತಿನ್ನುವಂಥದ್ದು. ಈ ಕಡೆ ಎಲ್ಲ ಅದೇ, ನಮಗೆಲ್ಲ ಹಿಡ್ಸೋದಿಲ್ಲ, ನಮಗೆ ಉದ್ದಿನ ಇಡ್ಲಿ ಇದೇ ಬೇಕಾಗ್ತದೆ. ಇವ್ರ ಕಡೆ ಹೀಗೆ. ಹಾಗಾಗಿ ಇವಾಗ ಹೋಗ್ತೈತೆ ಅಷ್ಟೇ ಮನೆಗೆ. ಅವ್ರ ಮನೆಯಲ್ಲೂ ತುಂಬ ಇದೆ, ಅದೇ ಸಣ್ಣದು ಚಿಗುರು, ಇನ್ನು ಹಣ್ಣಾಗಲಿಲ್ಲ. ಇದೊಂದು ಸ್ವಲ್ಪ ಬೆಳೆದಿತ್ತು, ಅದಕ್ಕೋಸ್ಕರ ಅಲ್ಲಿಂದ ಕೊಯ್ಕೊಂಡು ಬಂದಿದ್ದು. ಶೌರ್ಯನ ಎತ್ಕೊಂಡು ಬರ್ತಾ ಇದ್ದೆ ಹಾಡಿ ಎಲ್ಲ, ಅದಕ್ಕೋಸ್ಕರ. ಇನ್ನು ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಿಮ್ಮ ಅಭಿಪ್ರಾಯನೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾಳಿನ ವ್ಲಾಗ್ನಲ್ಲಿ ಸಿಗೋಣಂತೆ, ಅಲ್ಲಿವರೆಗೂ ಟೇಕ್ ಕೇರ್.